ಈ ಜಿಲ್ಲೆಯಲ್ಲಿ ಶಾಂತಿಯನ್ನು ಕಾಪಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ದಕ್ಷಿಣ ಕನ್ನಡ ಜಿಲ್ಲೆ ಬಹಳ ಪ್ರಕ್ಷುಬ್ಧ ಪರಿಸ್ಥಿತಿಯಲ್ಲಿದೆ. ನಮ್ಮ ರೈಮಾನ್ರವರ ಕೊಲೆಯಿಂದಾಗಿ ಬಹಳ ಮುಸ್ಲಿಂ ಸಮುದಾಯದ ಯುವಕರೆಲ್ಲ ಬಹಳ ಬೇಸರದಲ್ಲಿದ್ದಾರೆ ಮತ್ತು ಉದ್ರೇಕದಲ್ಲಿದ್ದಾರೆ. ಎಲ್ಲರನ್ನೂ ಕೂಡ ಈಗ ನಾವು ಮುಸ್ಲಿಂ ಮುಖಂಡರು, ನಾನು, ಶಾವಿಲ್ ಹಮೀದು, ಎಂ ಎಸ್ ಮೊಹಮ್ಮದ್ ಎಲ್ಲ ಸೇರಿಕೊಂಡು ಅವರಿಗೆಲ್ಲ ಸಮಾಧಾನ ಹೇಳಿ ಎಲ್ಲರನ್ನೂ ಶಾಂತಿಯುತವಾಗಿ ನಮ್ಮ ಜಿಲ್ಲೆಯಲ್ಲಿ ಶಾಂತಿಯನ್ನು ಕಾಪಾಡಲಿಕ್ಕೆ ಸಹಕರಿ ಸಹಕರಿಸಬೇಕಂತ ಕೇಳಿಕೊಂಡಿದ್ದೇವೆ. ಅದಕ್ಕೆ ಪೂರಕವಾಗಿ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಕೂಡ ಒಪ್ಪಿಕೊಂಡಿದ್ದಾರೆ. ಆದ್ದರಿಂದ ಈ ಜಿಲ್ಲೆಯಲ್ಲಿ ಶಾಂತಿಯನ್ನು ಕಾಪಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಪಕ್ಷಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ ಶಾಂತಿಯನ್ನು ಕಾಪಾಡಿದರೆ ಮಾತ್ರ ಜಿಲ್ಲೆಯ ಅಭಿವೃದ್ಧಿ ಸಾಧ್ಯ ಎಂಬುದನ್ನು ಎಲ್ಲರೂ ಮನಗಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಬಗ್ಗೆ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ. ನಾನು ಮಾಧ್ಯಮದ ಮೂಲಕ ಸಾರ್ವಜನಿಕರಲ್ಲಿ ನನ್ನ ವಿನಂತಿ ಏನಂತ ಹೇಳಿದರೆ, ಯಾವುದೇ ಅಶಾಂತಿಗೆ ಪೂರಕವಾದ ವ್ಯಕ್ತಿಗಳು ಉದ್ರೇಕಕಾರಿ ಭಾಷಣ ಮಾಡಿದರೆ ಅದನ್ನು ತಕ್ಷಣ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತಂದು ಅವರ ಮೇಲೆ ಆ್ಯಕ್ಷನನ್ನು ತೀಕ್ಷ್ಣವಾಗಿ ತೆಗೆದುಕೊಳ್ಳುವಂತೆ ಸಹಕರಿಸಬೇಕು. ಅದರಲ್ಲಿ ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷ ಹಿಂದೆ ಬೀಳುವುದಿಲ್ಲ ಎಂಬ ವಿಶ್ವಾಸ ನಮಗಿದೆ. ಆದ್ದರಿಂದ ಮುಖ್ಯ ಜಿಲ್ಲೆಯ ಅಭಿವೃದ್ಧಿ, ರಾಜ್ಯದಲ್ಲಿ ಶಾಂತಿ, ರಾಜ್ಯದ ಅಭಿವೃದ್ಧಿ ಆಗಬೇಕಿದ್ದರೆ ಎಲ್ಲ ಧರ್ಮದವರು, ಎಲ್ಲ ವರ್ಗದವರು ಕೂಡ ಸೇರಿಕೊಂಡು ಒಂದೇ ಮನಸ್ಸಿನಿಂದ ಸಹಬಾಳ್ವೆ ಮಾಡುವಂಥ ಅವಕಾಶಕ್ಕೆ ನಾವೆಲ್ಲ ಸ್ಪಂದನ ಬೇಡಬೇಕಾದ್ದು ನಮ್ಮ ಕರ್ತವ್ಯ. ಇವತ್ತು ಪತ್ರಿಕಾ ಮಾಧ್ಯಮದ ಮೂಲಕ ಕೂಡ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡುವುದು ಏನಂತ ಹೇಳಿದರೆ, ನಾವು ಜಿಲ್ಲೆಯ ಅಭಿವೃದ್ಧಿಗಾಗಿ, ಜಿಲ್ಲೆಯ ಶಾಂತಿಗಾಗಿ ಎಲ್ಲರೂ ಪರಸ್ಪರ ಕೈಜೋಡಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತೇವೆ.
ಪಕ್ಷದಿಂದ ಯಾರು ರಾಜೀನಾಮೆ ಕೊಟ್ಟಿದ್ದಾರಾ ಅಥವಾ
ಈಗಾಗಲೇ ಕೊಡಲಿಕ್ಕೆ ಮುಂದೆ ಬಂದಿದ್ದಾರೆ. ನಾವೆಲ್ಲ ಅವರಿಗೆ ಸಮಾಧಾನ ಹೇಳಿದ್ದೇವೆ, ರಾಜೀನಾಮೆ ಕೊಡುವುದು ಬೇಡ, ಯಾವುದೇ ಸಮಸ್ಯೆಗೆ ರಾಜೀನಾಮೆ ಸೂಕ್ತ ಪರಿಹಾರ ಅಲ್ಲ. ಎಲ್ಲರೂ ಕೂಡ ಪಕ್ಷದಲ್ಲಿ ಇದ್ದುಕೊಂಡು ಪಕ್ಷದಲ್ಲಿ ಮುಖಾಂತರ, ಇವತ್ತು ನಮ್ಮ ಪಕ್ಷದ ಸರ್ಕಾರ ಇರುವುದರಿಂದ ಸರ್ಕಾರಕ್ಕೆ ಒತ್ತಡವನ್ನು ಪಕ್ಷದ ಮೂಲಕ ತರಬೇಕಂತ ನಾವು ವಿನಂತಿ ಮಾಡಿದ್ದೇವೆ. ಅದಕ್ಕೆ ಎಲ್ಲರೂ ಒಪ್ಪಿದ್ದಾರೆ.
ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಇದಾಗ್ತದಲ್ಲ,
ಆಗ್ತಾ ಇದೆ. ಕೆಲವರು ರಾಜೀನಾಮೆ ಕೂಡ ಪತ್ರ ಸಲ್ಲಿಸ್ತೇನೆ ಅಂತ ಹೇಳಿದರೆ, ಆದರೂ ಯಾವುದನ್ನು ಸ್ವೀಕಾರ ನಾವು ಮಾಡುವುದಿಲ್ಲ, ಮಾಡಿ ಮಾಡಬೇಡಿ ಅಂತ ಹೇಳಿದ್ದೇವೆ ನಾವು ಸಂಬಂಧಪಟ್ಟವರಿಗೆ.
ಸರ್, ಈಗಾಗಲೇ ಮೊನ್ನೆ ಗೃಹ ಸಚಿವರು ಬಂದಾಗ ಆ್ಯಂಟಿ ಕಮ್ಯುನಲ್ ವಿಂಗ್ ಸ್ಥಾಪಿಸಿ ಇದರ ಬಗ್ಗೆ ಇದುವರೆಗೆ ಆಗಲಿಲ್ಲ ಅಂದರೆ.
ಅಂದ್ರೆ ನಿಮ್ಮ ಅದೇ ಸರ್ಕಾರ ಇರುವಂತದ್ದು.
ಹೌದು, ಅದು ವೈಫಲ್ಯವಾ?
ನೋಡಿ, ವೈಫಲ್ಯ ಅಲ್ಲ, ವೈಫಲ್ಯ ಅಲ್ಲ, ಖಂಡಿತ. ಯಾವುದಕ್ಕೆ ಇಂಥದ್ದು ದುಡುಕಿನ ನಿರ್ಧಾರ ಕೈಗೊಳ್ಳಲಿಕ್ಕೆ ಆಗುವುದಿಲ್ಲ. ಇಂತಹ ಶಾಂತಿಯ ವಾತಾವರಣ ತರಬೇಕಿದ್ದರೆ ಬಹಳಷ್ಟು ಆಲೋಚನೆ ಮಾಡಿ ಎಲ್ಲರ ಹತ್ತಿರ ಸಹಮತವನ್ನು ಪಡೆದುಕೊಂಡು ಮಾಡಬೇಕಾಗ್ತದೆ. ಅವಸ ಅವಸರವಾಗಿ ಯಾವುದೇ ಕಾರ್ಯಕ್ರಮ ತೆಕ್ಕೊಂಡ್ರೆ ಅದು ಸಕ್ಸಸ್ ಆಗುವುದಿಲ್ಲ. ಇದು ನನ್ನ ಅನುಭವದ ಮಾತು.
ಸರಿ, ನಾನು ಪೋಸ್ಟ್.